ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಈ ಕಡೆ ದತ್ತನ ಬದುಕಲ್ಲಿ ಬಿರುಗಾಳಿ ಎಬ್ಸೋಕೆ ಶರು ರೆಡಿ ಆಗೇ ಬಿಟ್ರು. ಈ ಕಡೆ ಹನಿಮೂನ್ಗೆ ಹೊರಡ್ತಿದ್ದಾರೆ ದತ್ತ ಮತ್ತೆ ದೃಷ್ಟಿ. ಮೈ ಗಾಡ್, ಈ ಕಡೆ ಶರು ಪ್ಲಾನ್ ಏನಾಗಿರ್ಬೋದು, ಜೊತೆಗೆ ಈ ಕಡೆ ಅಕ್ಕನ ಕುತಂತ್ರ, it means ದೃಷ್ಟಿ ಅಕ್ಕ ಸೀಮಾಳ ಕುತಂತ್ರ ಹೊರಗಡೆ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಜುಗೆ ತನ್ನ ಅಕ್ಕ ನಿಜವಾಗ್ಲೂ ನಾಟಕ ಮಾಡ್ತಿದ್ದಾಳೆ ಅಥವಾ ಬುದ್ಧಿ ಭ್ರಮಣೆ ಆಗಿದ್ಯಾ ಅನ್ನೋದನ್ನ ತಿಳ್ಕೋಬೇಕು ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೆ ತನ್ನ ಅಕ್ಕ ರೂಪ ಅಲಿಯ ಸೀಮಾಳನ್ನ ಕರ್ಕೊಂಡಿದ್ದೆ ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋಗಿದ್ದೆ ತನ್ನ ಅಕ್ಕವನ ಬಂಡವಾಳವನ್ನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ. ಹೀಗೆ ಮುಂದೆ ಹೋದ್ರೆ ದತ್ತಮಾಯಿ ಮನೆ ಬರುತ್ತೆ, ದೊಡ್ಡ ಮನೆ ಅಂತೆಲ್ಲ ಕೂಡ ಹೇಳ್ತಾನೆ. ಅದ್ರ ನಡುವೆ ಈ ಕಡೆ ಹೋಗ್ತಾ ಇದ್ದಾಗ ಆ ಕಡೆ ತಿರ್ಕೋಬೇಕು, ಅಷ್ಟರಲ್ಲಿ ಒಂದು ಕಾರ್ ಅಡ್ಡ ಬಂದಿದೆ. ಈ ಕಡೆ ನಿಜವಾಗ್ಲೂ ಇನ್ನೇನು ಆಕ್ಸಿಡೆಂಟ್ ಆಗ್ಬಿಡ್ಬೇಕು, ಅಷ್ಟರಲ್ಲಿ ಅಲ್ಲಿ ನಿಜವಾಗ್ಲೂ ಸೇಫ್ ಆಗ್ತಾಳೆ ರೂಪ ಅಂತಾನೆ ಹೇಳ್ಬೋದು. ಇದರ ನಡುವೆ ಶರು ಕಣ್ಣಿಗೆ ರೂಪ ಬಿದ್ದಿದ್ದಾಯ್ತು. ನೋಡಿದ್ದೆ ಸೀಮಾ, ನೀನ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ಶಾಕ್ ಆಗ್ತಿದ್ದಾಳೆ. ಅದರ ನಡುವೆ ರಾಜು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ಶರು ಮತ್ತೆ ಸೀಮಾ ಪರಿಚಯನೇ ಇಲ್ಲದೆ ಇರೋ ರೀತಿ ನಟಿಸ್ಬಿಡ್ತಾರೆ. ಇದರ ನಡುವೆ ಅಲ್ಲಿ ರೂಪಾನ ಕರ್ಕೊಂಡು ಮನೆಗೆ ಬರ್ತಿದ್ದಾನೆ ರಾಜು. ಅತ್ತ ಕಡೆ ಅಮ್ಮ ತುಂಬಾನೇ ಪ್ಯಾನಿಕ್ ಆಗಿದ್ದಾರೆ ಅಂತ, ನನ್ನ ಮಗಳು ರೂಪ ಮನೇಲಿ ಕಾಣಿಸ್ತಿಲ್ಲ, ಎಲ್ಲೂ ಹೋದ್ಲು ಏನು ಅಂತ ಅನ್ಕೊಂಡು. ಅಷ್ಟರಲ್ಲಿ ಈ ಕಡೆ ರಾಜು ಬರ್ತಾನೆ. ರಾಜು ಬರ್ತಿದ್ದಾಗೆ, ಈ ರಾಜು ನಿಮ್ಮ ಅಕ್ಕ ನೋಡಿದ್ಯೇನು, ನಿಮ್ಮ ಅಕ್ಕ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲಿ ಹೋದ್ಲು ನಿಮ್ಮ ಅಕ್ಕ ಅಂತ ಹೇಳಿದಾಗ ನಾನೇ ಕರ್ಕೊಂಡು ಹೋಗಿದ್ದೆ ಅಮ್ಮ ಅಂತ ಹೇಳಿ ರೂಪಾನ ಕರ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ರಾಜುನ ಏನೇ ಕರ್ಕೊಂಡು ಹೋಗಿದ್ದೆ, ಯಾಕೆ ಕರ್ಕೊಂಡು ಹೋಗಿದ್ದೆ, ಏನ್ ವಿಷಯ ಎಂತು ಅಂತ ಕೇಳಿದಾಗ ನನಗೆ ಅಕ್ಕನ ಮೇಲೆ ಡೌಟ್ ಇತ್ತು, ಅಕ್ಕ ಪ್ರಜ್ಞೆ ಇದೆಯೋ ಇಲ್ವೋ ಅಥವಾ ನಾಟಕ ಮಾಡ್ತಿದ್ದಾಳೋ ಬುದ್ಧಿ ಭ್ರಮಣೆ ಆದಾಗೆ ಅಂತ ಅದನ್ನ ತಿಳ್ಕೊಬೇಕು ಅಂತಾನೆ ನಾನು ಹೊರಗಡೆ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿ ಅಲ್ಲಿ ಏನಾಯ್ತು ಅನ್ನೋ ವಿಷಯವನ್ನ ಕೂಡ ಇಲ್ಲಿ ರಾಜು ಹೇಳ್ತಾನೆ. ನಿನ್ನ ಅಕ್ಕನ ಮೇಲೆ ಡೌಟ್ ಪಡ್ತೀಯ, ನಿನ್ನ ಅಕ್ಕ ಕೆಟ್ಟವಳಲ್ಲ ಕಣೋ, ನಿನ್ನ ಅಕ್ಕ ಒಳ್ಳೆಯವಳು, ಮನೆಯಿಂದ ಹೋದ್ಲು ಅಂದ ಮಾತ್ರಕ್ಕೆ ಈ ರೀತಿ ಎಲ್ಲ ಅನುಮಾನ ಪಡೋದ, ಎಂಥವನು ನೀನು ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ಬಿಡ್ತಾರೆ ಅಮ್ಮ ರಾಜುಗೆ. ಅಷ್ಟರಲ್ಲಿ ಸೀಮಾ ಬಂದಿದೆ, ಅಲಿಯಾಸ್ ರೂಪಾ ಬಂದಿದೆ. ತನ್ನ ತಮ್ಮನನ್ನ ಕಾಪಾಡ್ಕೋತಾರೆ, ಹೊಡಿಬೇಡಿ ಅಂತ ಹೇಳಿ ತನ್ನ ತಮ್ಮನನ್ನ ಬಿಗಿ ತಪ್ಪಿಕೊಡ್ತಾರೆ. ಇದನ್ನ ನೋಡಿದ್ದೆ ನೋಡಿದ್ಯಾ ನಿನ್ನ ಅಕ್ಕ ನಿನಗೋಸ್ಕರ ಹೇಗೆ ನಿನ್ನನ್ನ ಕಾಪಾಡಿದ್ಲು, ನೀನು ಅವಳ ಮೇಲೆ ಅನುಮಾನ ಪಟ್ರು ಅಂತ. ಇದನ್ನೇ ಕಣು ಅಕ್ಕ ತಮ್ಮನ ಬಾಂಧವ್ಯ ಅಂತ ಹೇಳುದು. ನಿನ್ನ ಅಕ್ಕ ನಿನ್ನ ತುಂಬಾ ಪ್ರೀತಿ ಮಾಡ್ತಾಳೆ, ಅಕ್ಕನ ಮೇಲೆ ಡೌಟ್ ಪಡಬೇಡ ಕಣು, ನಂಬಿಕೆ ಇಡು ಅಂತ ಹೇಳಿ ಅಮ್ಮ ಹೇಳ್ತಿರ್ತಾರೆ. ಈ ಕಡೆ ರಾಜು ಕೂಡ ಅಕ್ಕ ಕ್ಷಮಿಸ್ಬಿಡು ಅಂತ ಹೇಳಿ ಕೇಳ್ತಿದ್ದಾಗೆ ಆ ಕಡೆ ಶರು ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ಶರು ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ನಿಜವಾಗ್ಲೂ ಸೀಮಾ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಒಂದು ಕ್ಷಣ ಚೆನ್ನಮ್ಮ ಕೂಡ ಶಾಕ್ ಆಗ್ತಾರೆ. ತದನಂತರ ಈ ಕಡೆ ಶರುನ ಒಳಗಡೆ ಕರೀತಾರೆ. ಒಳಗಡೆ ಕರೀತಿದ್ದಾಗ ಇತ್ತ ಕಡೆ ನಿಜವಾಗ್ಲೂ ಶಾಕ್ ಆಗಿರೋ ಇದರಲ್ಲಿ ಕೆಳಗಡೆ ವಸ್ತುನೇ ಬೀಳಿಸ್ಬಿಟ್ಟಿರ್ತಾರೆ, ಅದನ್ನ ಕ್ಲೀನ್ ಮಾಡ್ತಿರ್ತಾರೆ ಚೆನ್ನಮ್ಮ. ಈ ಕಡೆ ನಾ ರಾಜು ಏನು ಮಾಡ್ತಿದ್ಯಾ ಇಲ್ಲಿ, ಹೋಗಿ ಆಟ ಆಡ್ಕೊ ಅಂತ ಹೇಳಿದಾಗ ಇಲ್ಲ ನಾನು ಅಕ್ಕನ ಜೊತೆನೇ ಇರ್ತೀನಿ ಅಂತಾರೆ. ಈ ಕಡೆ ಏನಕ್ಕೆ ಅಕ್ಕನ ಜೊತೆನೇ ಇರೋದು, ನಾನು ಇಲ್ವಾ, ನೀನು ಸುಮ್ಮನೆ ಹೋಗಿ ಆಟ ಆಡ್ಕೊ ಅಂತ ಹೇಳಿ ರಾಜುನ ಅಮ್ಮ ಕೂಡ ಚೆನ್ನಮ್ಮ ಅವರು ಕಳಿಸ್ಬಿಡ್ತಾರೆ. ಇಲ್ಲಿ ಶರು ರೂಪಾ ಜೊತೆ ಅಲ್ಲಿಯ ಸೀಮಾ ಜೊತೆ ಮಾತಾಡಬೇಕು, ಅದೇ ಕಾರಣಕ್ಕೋಸ್ಕರ ಇಲ್ಲಿ ಎಲ್ಲರನ್ನೂ ಕೂಡ ಡಿಸ್ಪಸ್ ಆಗುವ ಹಾಗೆ ಮಾಡ್ತಿದ್ದಾರೆ. ಆದರೆ ಅಲ್ಲಿ ರಾಜುಗೆ ಮಾತ್ರ ಅನುಮಾನ ಬರ್ತದೆ, ಯಾಕೆ ಇವರು ಅಲ್ಲೂ ಕೂಡ ಏನೋ ಮಾತಾಡ್ತಾ ಇದ್ರು, ಈಗಲೂ ಕೂಡ ಏನೋ ಮಾತಾಡಬೇಕು ಅನ್ಕೊಂಡಿದ್ದಾರೆ ಅನ್ಸುತ್ತೆ, ಏನೋ ಗುಟ್ಟಿರ್ಬೇಕು ಅಕ್ಕನ ಜೊತೆ, ಅದೇ ಕಾರಣಕ್ಕೆ ನನ್ನನ್ನು ಇಲ್ಲಿಂದ ಹೊರಗಡೆ ಕಳ್ಸೋಕೆ ನೋಡ್ತಿದ್ದಾರೆ. ಬೇಡ ಬೇಡ, ಈ ರೀತಿ ಅನುಮಾನ ಪಟ್ಟು ಪಟ್ಟುನೇ ನಾನು ಹಾಳಾಗಿರೋದು, ಡೌಟ್ ಪಡೋದೇ ಬೇಡ ಅಂತ ಅನ್ಕೊಂಡಿದ್ದೆ. ಅಲ್ಲಿಂದ ಹೊರಟೇ ಬಿಡ್ತಾನೆ ರಾಜು. ನಂತರ ನೀವು ತುಂಬ ಚಂದ ಕಾಫಿ ಮಾಡ್ತೀರಂತೆ ಅಂತೆಲ್ಲ ಕೇಳ್ತಾರೆ. ಜೊತೆಗೆ ದೃಷ್ಟಿ ಅಕ್ಕ ಅದು ಇದು ಅನ್ನೋ ವಿಷಯವನ್ನ ಶರು ಎತ್ತಿದಾಗ, ಹೌದು ದೃಷ್ಟಿ ಅಕ್ಕ ಸಿಕ್ಕಿದಾಳೆ, ನಮಗೆ ಇಬ್ರು ಮಕ್ಕಳು ಅಂದಾಗ ನನ್ಗೆ ಗೊತ್ತೇ ಇಲ್ಲ ನಿಮಗೆ ಇಬ್ರು ಮಕ್ಕಳು ಅಂತ ಕೂಡ ಶರು ಹೇಳ್ತಾರೆ. ಇಲ್ಲ, ಒಬ್ಬ ಮಗಳು ಇವಳೇನೆ ದುಡಿತೀನಿ ಅಂತ ಮನೆಯಿಂದ ಹೋಗಿದ್ಲು, ಆದರೆ ಇವಾಗ ಹೀಗೆ ಸಿಕ್ಕಿದಾಳೆ, ನಿಜವಾಗ್ಲೂ ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸಿದಾಳೆ ಅನ್ಸ್ತದೆ, ನಿಜವಾಗ್ಲೂ ಅವಳ ಬದುಕಲ್ಲಿ ಆಗಬಾರದು ಅನಾಹುತ ಘಟಿಸ್ಬಿಡಿದೆ, ಅದಕ್ಕೆ ಮಾತಾಡ್ತಾನೂ ಇಲ್ಲ ಅಂತೆಲ್ಲ ಹೇಳಿದಾಗ ಎಲ್ಲ ಕೂಡ ಸರಿ ಹೋಗುತ್ತೆ. ನೀವು ತುಂಬ ಚೆಂದ ಕಾಫಿ ಮಾಡ್ತೀರಂತೆ, ಮಲೆನಾಡಿಂದ ಕಾಫಿ ಪುಡಿ ತರಿಸ್ತೀರಂತೆ ಅಂದಾಗ ಖಂಡಿತ ಅವ್ರೆ ಹೋಗಿ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿ ಕಾಫಿ ಮಾಡ್ಕೊಂಡು ಬರೋಕೆ ಹೋಗ್ತಾರೆ. ಅಶ್ವಿನಿ ಈ ಕಡೆ ಶರು ಸೀಮಾ ಹತ್ರ ಮಾತಾಡ್ತಿದ್ದಾರೆ. ಈ ಸೀಮಾ, ನಾಟಕ ಮಾಡಬೇಡ, ಭಯಪಟ್ಟವಳಾಗೆ, ನೀನು ಎಂಥವಳು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಎಷ್ಟು ಚೆಂದ ನಾಟಕ ಮಾಡ್ತೀಯ, ಆಗ ದತ್ತನ್ ಬದುಕಲ್ಲಿ ಯಾವ ರೀತಿ ಎಲ್ಲ ಆಟ ಆಡಿ ಹೋದ, ಆದರೆ ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ಯಾ, ನೀನು ಬಂದಿದ್ಯಾ ಅಂದರೆ ಮತ್ತಿನ್ನೇನೋ ಇರಬೇಕಲ್ವ, ಸುಮ್ಮನೆ ನನ್ನ ಹತ್ರ ಯಾಕೆ ನಾಟಕ ಮಾಡ್ತಿದ್ಯಾ, ನೀನು ಎಂಥ ಖತರ್ನಾಕ್ ಅನ್ನೋದು ನನಗೆ ಗೊತ್ತದೆ, ಸುಮ್ಮನೆ ನಾಟಕ ಮಾಡಬೇಡ, ಏನು ವಿಷಯ, ಯಾಕೆ ಈ ರೀತಿ ಇದೆಯಾ, ಯಾಕೆ ನಾಟಕ ಮಾಡ್ತಿದ್ಯಾ, ಏನು ಉದ್ದೇಶ ಇಟ್ಕೊಂಡು ಬಂದಿದ್ಯಾ ಅನ್ನೋದನ್ನು ಹೇಳು ಅಂತ ಹೇಳಿ ಶರು ಕೇಳ್ತಾ ಇದ್ರು. ಇಲ್ಲಿ ಸೀಮಾ ನಾಟಕನೇ ಮಾಡ್ತಿದ್ದಾಳೆ ಅಮ್ಮ ಅಂತ ಎಲ್ಲ ಹೇಳಿ ಹೆದರ್ಕೊಳ್ಳೋ ಥರ ನಟಿಸ್ತಿದ್ರೆ ನನ್ನ ಹತ್ರ ನಿನ್ನ ನಾಟಕ ನಡೆಯೋದಿಲ್ಲ, ಸುಮ್ಮನೆ ಹೇಳಿಬಿಟ್ರೆ ಸರಿ ಅಂತ ಶರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸೀಮಾ ಮಾತ್ರ ನಾಟಕ ಮಾಡ್ತಿದ್ದಾಳೆ. ಇದರಿಂದ ನಮಗೆ ಗೊತ್ತಾಗ್ತಾ ಇರ್ತಕ್ಕಂಥ ವಿಷಯ ಏನು ಅಂದರೆ, ಇಲ್ಲಿ ದತ್ತನ ಬದುಕಲ್ಲಿ ಅಂದು ಸೀಮಾ ಆಡಿ ಹೋದ ಆಟಕ್ಕೆ, ಮೋಸ ಮಾಡಿದ್ದಕ್ಕೆ ಖಂಡಿತ ಯಾವುದೇ ರೀತಿಲೂ ಕೂಡ ಶರು ಕಾರಣ ಇಲ್ಲ. ಅಲ್ಲಿ ಶರು ಪ್ರಯತ್ನ ಯಾವುದೇ ರೀತಿಲೂ ಕೂಡ ಸೀಮಾ ದತ್ತನ ದೂರ ಮಾಡೋ ಪ್ರಯತ್ನಕ್ಕೆ ಮುಂದಾಗಿರ್ಲಿಲ್ಲ ಅನ್ನೋದು ನಿಜವಾಗ್ಲೂ ಖಾತ್ರಿ ಆಗತ್ತೆ. ಅದರ ಅರ್ಥ ನಿಜವಾಗ್ಲೂ ಸೀಮಾ ಖತರ್ನಾಕ್ ನೋಡೋಷ್ಟು ಸಿಂಪಲ್ ಅಲ್ಲ, ನೋಡುವಷ್ಟು ಇನ್ನೋಸೆಂಟ್ ಕೂಡ ಅಲ್ಲ, ಆಕೆ ಹೆವಿ ಖತರ್ನಾಕಿದಾಳೆ ಅನ್ನೋ ವಿಷಯ ಈಗ ನಮಗೆ ಗೊತ್ತಾಗ್ತದೆ. ದತ್ತನ ಬದುಕಲ್ಲಿ ನಿಜವಾಗ್ಲೂ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ಹೋದ ಆಕೆ ಅನ್ನೋದು ಖಾತ್ರಿ ಆಗತ್ತೆ. ನಾವು ಅನ್ಕೊಂಡಿದ್ವಿ ಶರುದೇನೋ ಇರ್ಬೋದು ಕಿತಾಪತಿ, ಅದಕ್ಕೆ ಸೀಮಾ ಹೋಗಿರ್ಬೋದೇನೋ ಅಂತ. ಬಟ್ ಯಾವುದೇ ರೀತಿಲೂ ಶರು ಪಾತ್ರ ಅದರಲ್ಲಿ ಇರಲಿಲ್ಲ. ನಿಜವಾಗ್ಲೂ ಸೀಮಾನೇ ದುಡ್ಡಿಗೋಸ್ಕರ ಮೋಸ ಮಾಡಿ ಹೋಗಿದ್ದು ದತ್ತಾಗೆ ಅನ್ನೋ ವಿಷಯ ಗೊತ್ತಾಗ್ತದೆ. ಇದರ ನಡುವೆ ಇನ್ನೇನು ಸತ್ಯ ಬಾಯಿ ಬಿಡಿಸ್ಬೇಕು, ಆಕೆ ನಾಟಕವನ್ನ ಬಾಯಲ್ಲಿ ಗೆಲ್ಲಬೇಕು ಶರು ಅಷ್ಟರಲ್ಲಿ ಅವರಮ್ಮ ಬಂದ್ಬಿಡ್ತಾರೆ ಕಾಫಿ ಕೊಡೋದಕ್ಕೆ. ನಂತರ ಈ ಕಡೆ ಕಾಫಿ ಕೊಡುತ್ತಾ ಈ ಕಡೆ ನಿಜವಾಗ್ಲೂ ಅಮ್ಮವ್ರೆ ನಿಮ್ಮ ಋಣನ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗೋದಿಲ್ಲ ಅಂತ ಚೆನ್ನಮ್ಮ ಶರುಗೆ ಹೇಳ್ತಿದ್ರೆ, ನನ್ನ ಋಣನ ನಾವೇನು ಮಾಡಿದ್ದೀವಿ ಅಂದಾಗ ಇವತ್ತು ನಮ್ಮ ಮಗಳು ಸಿಕ್ಕಿದಾಳೆ ಅಂದರೆ ಅದಕ್ಕೆ ನೀವೇ ತಾನೇ ಕಾರಣ ಅಂತ ಹೇಳ್ತಾರೆ. ಶರುಗ್ ಶಾಕ್ ಆಗ್ತದೆ, ಏನು ಮಾತಾಡ್ತಿದ್ರ ಅಂದಾಗ ಹೌದು ಅಲ್ವಾ ಅಮ್ಮವ್ರೆ, ನಿಮ್ಮ ಗಂಡವರು ಕಿಶೋರಣ್ಣನೇ ಅಲ್ವಾ ನನ್ನ ಮಗಳನ್ನ ಹುಡುಕಿ ಕರ್ಕೊಂಡು ಬಂದು ಕೊಟ್ಟಿದ್ದು ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಶರುಗೆ ದೊಡ್ಡ ಶಾಕ್ ಆಗ್ತದೆ, ಇದನ್ನೇನ ಕಿಶೋರ್ ಮಾಡ್ತಾ ಇದ್ದಿದ್ದು ಅಂತ. ತದನಂತರ ಆ ಕಡೆ ಸೈಲೆಂಟ್ ಸತ್ಯ ಹೇಳ್ತೀನಿ ಅಂತ ಹೋಗಿ ದತ್ತಮ್ಮೈ ಮುಂದೆ ಯಾವುದೇ ರೀತಿ ಸತ್ಯನ ಹೇಳಲಿಲ್ಲ.
ಈ ಕಡೆ ದೃಷ್ಟಿಗೆ ನಿಜವಾಗ್ಲೂ ಹೋದ ಜೀವ ವಾಪಸ್ ಬಂದಂಗೆ ಆಗುತ್ತೆ. ಜೊತೆಗೆ ಇಲ್ಲಿ ಸಾಲಿ ನಾನು ಸತ್ಯ ಹೇಳ್ಬಿಡ್ತಿದ್ದೆ, ಆದರೆ ಇವತ್ತು ನಾನು ಸತ್ಯ ಹೇಳಿದರೆ ಏನಾಗ್ತಿತ್ತು ಗೊತ್ತಾ, ದತ್ತನ ಬದುಕಲ್ಲಿ ನೀನು ಇರ್ತಿರ್ಲಿಲ್ಲ ಅಂತ ಹೇಳಿದಾಗ, ಹೌದು ಇವತ್ತು ಅವರ ಬದುಕಲ್ಲಿ ನಾನು ಕೊನೆಲಾರು ಇದ್ದೇನೆ, ಆದರೆ ನೀವು ಸತ್ಯ ಹೇಳಿದ್ರೆ ಖಂಡಿತ ನಾನು ಅವ್ರ ಬದುಕಲ್ಲೇ ಇರ್ತಿರ್ಲಿಲ್ಲ, ಅದಕ್ಕೆ ಸೈಲೆಂಟನ್ನು ಕೇಳ್ಕೊತಿರೋದು, ದಯವಿಟ್ಟು ಸತ್ಯ ಹೇಳಬೇಡಿ ಅಂತ ದೃಷ್ಟಿ ಹೇಳಿದಾಗ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಸತ್ಯ ಹೇಳೋದಿಲ್ಲ, ನಿಜ ಸತ್ಯ ಹೇಳ್ಬಿಡ್ತಿದ್ದೆ ನಾನು, ಆದರೆ ಶರು ಅಕ್ಕ ಬಂದು ಮಾತಾಡಿದ್ರಲ್ವ, ನಿನ್ನ ಕಣ್ಣು ಮುಂದೆ ದತ್ತ ನನ್ನ ಕಾಲು ಕೆಳಗಡೆ ಇರ್ತಾನೆ, ಅವ್ನು ಯಾವತ್ತೂ ಉದ್ಧಾರ ಆಗೋದಕ್ಕೆ ಬಿಡೋದಿಲ್ಲ ಅಂತ ಸನ್ನೆ ಮಾಡಿದ್ರಲ್ವಾ, ಅಲ್ಲೇ ಡಿಸೈಡ್ ಮಾಡ್ಕೊಂಡೆ ಅಂದಾಗ ನೀವು ನೋಡಿದ್ರೆ ಅದನ್ನು ಅಂತ ಹೇಳಿ ದೃಷ್ಟಿ ಕೇಳಿದಾಗ, ಹೌದು ನೋಡಿದೆ, ನನಗೆ ವರ್ಷದಿಂದ ನೋಡ್ತಾನೆ ಇದ್ದೀನಿ, ಆದರೆ ಇವತ್ತು ಖಂಡಿತ ಅದು ಖಾತ್ರಿ ಆಯಿತು. ಶರು ಅಕ್ಕ ಎಲ್ಲರೂ ಕೂಡ ದತ್ತ ಬಾಯಿನ ಮೋಸ ಮಾಡಿ ಹಳ್ಳಕ್ಕೆ ಬೀಳಿಸಿದ್ದಾರೆ, ಅವ್ರ ಬೆನ್ನಿಂದನೇ ಚೂರಿ ಹಾಕ್ತಿದ್ದಾರೆ. ಅಂಥವ್ರ ನಡುವೆ ದತ್ತಾಬಾಯಿನ ಕಾಪಾಡ್ಕೋಬೇಕು ಅಂದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ. ಬಣ್ಣದ ವಿಷಯದಲ್ಲಿ ನೀನು ಸುಳ್ಳು ಹೇಳಿರ್ಬೋದು, ಆದರೆ ದತ್ತಾಬಾಯಿನ ಖಂಡಿತ ಕಾಪಾಡ್ಕೋತೀಯ, ಅವ್ರನ್ನ ಬಿಟ್ಟು ಯಾವತ್ತೂ ಹೋಗೋದಿಲ್ಲ ಅನ್ನೋ ನಂಬಿಕೆ ನಮ್ ನನಗಿದೆ. ಅದೇ ಕಾರಣಕ್ಕೆ ನಿನ್ನ ಗುಟ್ಟು ನನ್ನಲ್ಲೇ ಇರತ್ತ, ಯಾವತ್ತಕ್ಕೂ ಕೂಡ ನಾನು ಆ ಗುಟ್ಟನ್ನು ದತ್ತಾಬಾಯಿ ಮುಂದೆ ಹೇಳುವುದಿಲ್ಲ, ಆದರೆ ನೀನು ನನಗೆ ಮಾತು ಕೊಡಬೇಕು, ದತ್ತಾಬಾಯಿನ ಎಂದೂ ಕೂಡ ಬಿಟ್ಟು ಹೋಗೋದಿಲ್ಲ, ಮೋಸ ಮಾಡೋದಿಲ್ಲ ಅಂತ ಹೇಳಿದಾಗ ಖಂಡಿತ ಸೈಲೆಂಟ್ ಅಣ್ಣ, ಎಂದೂ ಕೂಡ ನನ್ನ ದೊರೆನ ನಾನು ಬಿಟ್ಟು ಹೋಗೋದಿಲ್ಲ, ಅವ್ರನ್ನ ಕಾಪಾಡ್ಕೊಂಡೆ ಕಾಪಾಡ್ಕೋತೀನಿ ನಾನು ಅಂತ ಹೇಳಿ ದೃಷ್ಟಿ ಕೂಡ ಹೇಳ್ತಾಳೆ. ಜೊತೆಗೆ ದಿಟ್ಟವಾಗಿ ನಿರ್ಧಾರವನ್ನ ಕೂಡ ತಗೋತಾಳೆ, ನನ್ನ ದತ್ತ ಬಾಯಿನ ಖಂಡಿತ ಕಾಪಾಡ್ಕೊಂಡೆ ಕಾಪಾಡ್ಕೋತೀನಿ ಅಂತ. ಇದರ ನಡುವೆ ಶರು ಮತ್ತೊಂದು ಪ್ಲಾನ್ ಅನ್ನೇ ರಚಿಸಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ದೃಷ್ಟಿ ದತ್ತನ ಹತ್ರ ಬಂದಿದ್ದೆ, ನಿಮ್ಮಿಬ್ರು ಕೂಡ ಹನಿಮೂನ್ಗೆ ಹೋಗಬೇಕು, ನಾನು ನಿಮಗೆ ಹನಿಮೂನ್ ಪ್ಲಾನ್ ಮಾಡ್ತಿದ್ದೀನಿ, ಮದುವೆ ಆಗಿ ಎಷ್ಟು ದಿನ ಆಯಿತು ಅಂತಿದ್ದಾರೆ. ಆದರೆ ಇಲ್ಲಿ ದೃಷ್ಟಿ ಮಾತ್ರ ನೀವು ಹೇಳ್ದಾಗೆ ನೀವು ಹೋಗು ಅಂದರೆ ಹೋಗೋಣ, ಇಲ್ಲ ಅಂದರೆ ಬೇಡ, ನನಗೇನೂ ಕೂಡ ಇದರಲ್ಲಿ ಯಾವುದೇ ರೀತಿ ಬೇಜಾರಿಲ್ಲ ಅಂತ ಕೂಡ ದತ್ತಾಗೆ ಹೇಳ್ತಿದ್ದಾರೆ. ಆದರೆ ಅಕ್ಕ ಹಾಕಿದ ಗೆರೆಯನ್ನು ದಾಟಬಾರ್ದು, ಅಕ್ಕನ ಮನಸ್ಸಿಗೆ ಹರ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ದತ್ತಾಬಾಯಿ ದೃಷ್ಟಿ ಜೊತೆ ಹನಿಮೂನ್ಗೆ ಹೋಗೋಕೆ ಒಪ್ಕೋತಿದ್ದಾರೆ. ಆ ಕಡೆ ಶರು ದೃಷ್ಟಿ ಕಥೆಯನ್ನೇ ಮುಗಿಸೋ ಪ್ಲಾನ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.